ಇವತ್ತು ಮಹಾರಾಣಿ ಕಾಲೇಜು ಇದು ಹೊಸ್ದಾಗಿ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಇವತ್ತು ಸರ್ಕಾರದಿಂದ ಅನುಮೋದನೆ ಆಗಿದೆ. ಅನುಮೋದನೆ ಆಗಿರೋದು ಈ ಕಾಂಟ್ರಾಕ್ಟ್ರು ಇವತ್ತು ವೈಫಲ್ಯ ಆಗಿದ್ದಾರೆ. 14 ಜನ ಕೂಲಿ ಕಾರ್ಮಿಕರು ಒಳಗಡೆ ಸಿಗಾಕೊಂಡು 13 ಜನ ಹೊರಗಡೆ ಬಂದಿದ್ದಾರೆ, ಒಬ್ಬರು ಒಳಗಡೆ ಸಿಗಾಕೊಂಡಿದ್ದಾರೆ. JCB ಆಗ್ಬೋದು, ಇಟಾಚಿ ಆಗ್ಬೋದು, ಬಿಟ್ಟು ಕೆಲಸ ಮಾಡಿ ಕೆಲಸ ತೆಗೆಸ್ಬೇಕು. ಇವರು ಕಿಟಕಿ ಚೌಕಟ್ಟುಗಳ ತೆಗಿಯೋಕ್ಕೆ ಲೇಬರ್ಸ್ ಬಿಟ್ಟಿದ್ದಾರೆ. ಆ ಲೇಬರ್ಸು ಕಿಟಕಿಗಳು ತೆಗೆದಾಗ ಏನಾಗಿದೆ, ಮೇಲೆ ಬಿಲ್ಡಿಂಗ್ ಅದಿಕ್ಕಂದಿದೆ. ಹಾಗಾಗಿ ಆ ಕಾಂಟ್ರಾಕ್ಟ್ರು ಇಮಿಡಿಯೇಟ್ಲಿ ಬಂದು ಅದೇನಾಗಿದೆ, ಒಬ್ಬರಿಗೆ ಜೀವ ಸಹಿತ ಇದ್ದರೋ ಇಲ್ವೋ ಅನ್ನೋದು ಜಿಲ್ಲಾಡಳಿತ ಇಮಿಡಿಯೇಟ್ಲಿ ಕ್ರಮ ತಗೋಬೇಕು. ಅವ್ರಿಗೇನಾಗಿದೆ ಅನ್ನೋದು ಕ್ರಮ ತಗೊಂಡು ಅವ್ರಿಗೆ ಜೀವ ರಕ್ಷಣೆ ಕೊಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇಮಿಡಿಯೇಟ್ಲಿ ಅಗ್ನಿಶಾಮಕ ಬಂದಿದ್ದಾರೆ. ಏನು ಸಾಧ್ಯವಾದಷ್ಟು JCB ಇಟಾಚಿಗಳು ಇವೆಲ್ಲನೂ ಕರೆಸಿ ಅವ್ರನ್ನ ಉಳಿಸೋ ಕಾರ್ಯಕ್ರಮವನ್ನು ಉಳಿಸೋದಾನ ಎಲ್ಲ ಪ್ರಯತ್ನ ಮಾಡಲಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. 13 ಜನ ಬಚಾವಾಗಿದ್ದಾರೆ, ಒಬ್ಬರು ಸಿಗಾಕೊಂಡಿದ್ದಾರೆ ಸರ್. ಗೊತ್ತಾಗ್ತಾ ಇಲ್ಲ ಸರ್. ಇದು ಸೇಫ್ಟಿ ತಗೋಬೇಕಿತ್ತು ಅವರು. ಸೇಫ್ಟಿ ತಗೊಂಡು JCB Hitachi ತಂದು ಅವರು ಒಳಗಡೆ ಲೇಬರ್ಸ್ ಬಿಡಬೇಡ್ದಿತ್ತು. ಇವರು ಕಿಟಕಿಗಳು ಮತ್ತು ಬಾಗ್ಲುಗಳು ಬಿಚ್ಕೊಳ್ಳೋಕ್ಕೆ ಲೇಬರ್ಸ್ ಬಿಟ್ಟಿದ್ದಾರೆ. ಕಿಟಕಿ ಬಾಗಿಲು ಬಿಟ್ಟು ಬಿಲ್ಡಿಂಗ್, ಓಲ್ಡ್ ಬಿಲ್ಡಿಂಗ್ ಬಿದ್ದೋಗದೆ ಇನ್ನೇನು ಮಾಡ್ತದೆ, ಮೇಲೆ ಅದಿಕ್ಕಂದೈತೆ. ಇದು ಪೂರ್ತಿ ಜವಾಬ್ದಾರಿ ಹೊಣೆಯ ಕಾಂಟ್ರಾಕ್ಟೇ ತಗೋಬೇಕು ಇದನ್ನು ಅಂಥೇಳಿ ನಾನು ಇದು ಮಾಡ್ತೀನಿ.
ಮಹಾರಾಣೀಸ್ ಕಾಲೇಜಿನ ಬಿಲ್ಡಿಂಗ್ನ ಡೆಮಾಲಿಷನ್ ಮಾಡಿ, ಅದನ್ನ ಡಿಸ್ಮೆಂಟ್ಲಿಂಗ್ ಮಾಡಿ ಹೊಸದಾಗಿ ಬಿಲ್ಡಿಂಗ್ನ ಕಟ್ಸುವಂಥ ಕೆಲಸಕ್ಕೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪೂಜೆ ಮಾಡಿದರು. 4 ದಿವಸದಿಂದ ಕೆಲಸ ಶುರು ಆಗಿತ್ತು ಇಲ್ಲಿ. ಅದನ್ನ ಅಲ್ಲಿದ್ದಂಥ ಏನು ಲ್ಯಾಬ್ಗೆ ಸಂಬಂಧಪಟ್ಟಂಥ, ಸೈನ್ಸ್ ಕಾಲೇಜಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್ಸ್ಗಳೆಲ್ಲನೂ ಎತ್ತಬೇಕಾದ್ರೆ, ಮತ್ತೆ ಒಂದ್ ಕಡೆಯಿಂದ ಅವರು ಡೆಮಾಲಿಷನ್ಗೆ ಎಲ್ಲ ರೆಡಿ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಾಗೇನೆ ತಾರಸಿ ಮೇಲ್ಗಡೆ ತಾರಸಿ ಕುಸಿದು ಬಿದ್ದಿದೆ. ಈಗ 3 ವರ್ಷದ ಹಿಂದೆ ಬಿದ್ದಿತ್ತು ಅಲ್ಲಿ.
ಹಾಗಾಗಿ ಅಲ್ಲಿ ಯಾರೇ ವಿದ್ಯಾರ್ಥಿನಿಯರಾಗಲಿ ಮೇಷ್ಟ್ರುಗಳಾಗಲಿ ಯಾರನ್ನೂ ಅಲ್ಲಿ ಹೋಗ್ತಾ ಇರಲಿಲ್ಲ. ಅದನ್ನು ನಿಷ್ಕ್ರಿಯವಾಗಿ ಇಟ್ಟಿದ್ರು ಆ ರೂಮ್ಗಳನ್ನ. ಅದನ್ನು ಹೊಸದಾಗಿ ಕಟ್ಸುವಂಥದ್ದಕ್ಕೆ ಈಗಾಗಲೇ ವರ್ಕ್ ಆರ್ಡರ್ ಆಗಿತ್ತು. ಸ್ಟಾರ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಅಂದ್ಬಿಟ್ಟು ಚಂದ್ರು ಅಂತ ಅಂದ್ಬಿಟ್ಟು ಅವರು ಕಾಂಟ್ರಾಕ್ಟ್ರು ಅವ್ರ ಕೆಲಸವನ್ನ ಶುರು ಮಾಡಿದ್ರು 4 ದಿವಸದಿಂದ. ಇವತ್ತು 14 ಜನ ಒಟ್ಟಿಗೆ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏಕಾಏಕಿ ತಾರಸಿ ಕುಸಿದಿದ್ರಿಂದ 13 ಜನ ಏನು ಲೇಬರ್ಸ್ಗಳು ಅವ್ರು ಈಚೆ ಕಡೆ ಬಂದಿದ್ದಾರೆ. ಒಬ್ಬ ವ್ಯಕ್ತಿ ಮಾತ್ರ ನಮ್ಮ ಗೌಸಿಯಾ ನಗರ, Mysuru ನಗರದ ಗೌಸಿಯಾ ನಗರದ ಸದಾಮ್ ಅಂತ ಅಂದ್ಬಿಟ್ಟು ಅವ್ರ ಹೆಸರು, ಅವರು ಅಲ್ಲಿ ಒಳಗಡೆ ಸಿಗಾಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಅವ್ರನ್ನ ಈಗ ಫೈರ್ ಬ್ರಿಗೇಡ್ ಅವರು ಮತ್ತು ಪೊಲೀಸ್ನವರು, ನಮ್ಮ Mysuru ಸಿಟಿ ಕಾರ್ಪೊರೇಷನ್ ಅವರು ಎಲ್ಲರನ್ನು ಬಂದು ತ್ವರಿತವಾಗಿ ಈ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಏನು ಅದೃಷ್ಟವಶಾತ್ ಏನು ಆಗಿರಲ್ಲ ಅಂತ ಅನ್ನೋ ಭಾವನೆಯಲ್ಲಿ ನಮ್ಗಿದೀವಿ. ಅವ್ರಿಗೇನು ಆಗೋದು ಬೇಡ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಏನ್ ಮಾಡ್ತೀರಾ ಸರ್ ರಿನೋವೇಷನ್ ಅಂದ್ರೆ ಹೊಸ್ತು ಕಟ್ತಿದ್ರಾ ಈಗ ಹೊಡೆದಾಕ್?
ರಿನೋವೇಷನ್ ಏನಲ್ಲ, ರಿನೋವೇಷನ್ ಮಾಡಬೇಕು ಅಂತ ಇದ್ದಿದ್ದು. ಈ ಫ್ರಂಟ್ ಪೋರ್ಷನ್ ಏನೈತೆ ಇದು ಹೆರಿಟೇಜ್ ಸ್ಯಾಂಟಿಟಿ ಇರೋದ್ರಿಂದ ಇದನ್ನ ಉಳಿಸ್ಕೊಳ್ಬೇಕು, ಮತ್ತೆ ಯು ಶೇಪಲ್ಲಿ ಅದನ್ನ ಡೆಮಾಲಿಷನ್ ಮಾಡೇನೆ ಕಟ್ಟಬೇಕು ಅಂತ ಅಂದ್ಬಿಟ್ಟು ಆರ್ಡರ್ಸ್ ಆಗಿರೋದು. ನಮ್ಮ ಹೆರಿಟೇಜ್ ಕಮಿಟಿಯವರು ಫ್ರಂಟಲ್ಲಿ ಮಾತ್ರ ಉಳಿಸ್ಕೊಳ್ಳೋದ ಅಂತ ಅನ್ನೋ ಮನಸ್ಥಿತಿಲಿ ನಮಗೆ ಪರ್ಮಿಷನ್ ಕೊಟ್ಟಿದ್ರು.
ಓಕೆ,
KHB ಇಂಜಿನಿಯರ್ಗಳು ಮತ್ತು ಬೇರೆ ಬೇರೆ ನುರಿತ ಇಂಜಿನಿಯರ್ಗಳೆಲ್ಲರನ್ನು ಬಂದು ಟೆಸ್ಟ್ ಮಾಡಿದರು. ಈ ಬಿಲ್ಡಿಂಗು ಅಷ್ಟು ಸ್ಟ್ರೆಂತನ್ನಾಗಿಲ್ಲ, ಇದನ್ನ ರಿಮೂವ್ನೇ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಅದು ರಿಮೂವ್ ಮಾಡ್ತಾ ಇದ್ದಂಥ ಕಾರ್ಯ ಅದು ಡೆಮಾಲಿಷನ್.
ಎಷ್ಟೊತ್ತಲ್ಲಾಗಿದೆ ಸರ್ ಇದು?
ಮೋಸ್ಟ್ ಪ್ರಾಬಲಿ 3, 3:30 ಆಗೈತೆ ಇದು.
ಓಕೆ,
3, 3:30 ಆಗೈತೆ. ನಮಗೆಲ್ಲ ಗೊತ್ತಾಗಿದ್ದು 4 ಗಂಟೆಲಿ. 4 ಗಂಟೆಲಿ ನಮಗೆ ಗೊತ್ತಾದ್ಮೇಲೆ ನಾವು ಇಲ್ಲಿಗೆ ಬಂದ್ವಿ.
ಈಗ ರಕ್ಷಣಾ ಕಾರ್ಯ ಹೇಗೆ ನಡೀತಿದೆ sir?
ತುಂಬ ತ್ವರಿತವಾಗಿ ಮಾಡ್ತಾ ಇದ್ದಾರೆ fire brigade ಅವರು ಮತ್ತು ಪೊಲೀಸ್ನವರು, ಕಾರ್ಪೊರೇಷನ್ ಅವರು ಎಲ್ಲರನ್ನು ಸೇರಿ.
Okay okay,
ಏನು ತೊಂದರೆ ಆಗಲ್ಲ ಅಂತ ಅನ್ಕೊಂಡಿದ್ವಿ. ನೋಡೋದು ಆ ದೇವ್ರ ಇಚ್ಛೆ ಏನೈತೆ ಅಂತ.
right sir,
ಆ ಡೆಬ್ರಿಸ್ ಕೆಳಗೆ ಸಿಕ್ಕಾಕೊಂಡಿರೋ ಒಂದು ಮಾಹಿತಿ ಇದೆ. ಸೊ ಅದರ ಸಲುವಾಗಿ ಈಗ ನಮ್ಮ ಕಂಪ್ಲೀಟ್ Mysuru ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ ಮತ್ತು ನಮ್ಮ ಪೊಲೀಸ್ ಇಲಾಖೆ, ಫೈರ್ ಇಲಾಖೆ ಎಲ್ಲರೂ ಸಹ ಇಲ್ಲಿ ಈಗ ಅವ್ರನ್ನ ಡೆಬ್ರಿಸ್ನ ತೆಗೆದು ಏನು ಸಿಗಾಕೊಂಡಿರೋರ್ನ ಒಂದು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಸಂಪೂರ್ಣ ಪ್ರಯತ್ನ ಮಾಡಲಾಗುತ್ತಿದೆ.
thank you sir.
ಇಲ್ಲ, ಅವರೊಬ್ಬರೇ ಸ್ಟಕ್ ಆಗಿದ್ದಾರೆ, ಉಳಿದವರೆಲ್ಲ ಅದು ಬೀಳೋದು ನೋಡಿ ಹೊರಗೆ ಬಂದಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ಹೊರಗೆ ತೆಗೆಯುವಂತ ಒಂದು ಕ್ರಮ ಮಾಡ್ತಾ ಇದ್ದೇವೆ.
Demolition ಇಲ್ಲ ಡೆಮಾಲಿಷ್ ಅಂತ ಸರ್ಕಾರದಿಂದ ಆದೇಶ ಆಗಿದೆ ಸರ್.
ಅದು ಬಾದ ನಂತರ ತಮಗೆ ಮತ್ತೆ ಮುಂದಿನ ನಾನು
ಅದನ್ನ
ಅಲ್ಲೇ ವರ್ಕ್ ಮಾಡ್ತಾ ಇದ್ರು, ಅದು ಬೀಳೋದು ನೋಡಿ ಉಳ್ದವರೆಲ್ಲ ಸ್ವಲ್ಪ ಸೇಫ್ ಆಗಿದ್ದಾರೆ, ಒಬ್ಬರು ಸ್ಟಕ್ ಆಗಿದ್ದಾರೆ.
ಡೆಮಾಲಿಷನ್ ಹೊಸ ಸ್ಟಾರ್ ಚಂದ್ರ ಕೊಟ್ಟಿದೆ.
ಇದು ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟೋ ಒಂದು ಕಾಮಗಾರಿ ಅದೇ ವಿನ್ಯಾಸದಲ್ಲಿ ನಡೀತಾ ಇದೆ. ಲಾಸ್ಟ್ ಒಂದು ವಾರ 10 ದಿವಸದಿಂದ ಸ್ಟಾರ್ಟ್ ಆಗಿದೆ ವರ್ಕ್. ಅದು ಮಾಡ್ಬೇಕಾದ್ರೇನೆ ಸ್ವಲ್ಪ ಬಿಲ್ಡಿಂಗ್ ಎಲ್ಲ ಸ್ವಲ್ಪ ಶಿಥಿಲಗೊಂಡಿರೋ ಕಾರಣ ಡೆಮಾಲಿಷ್ ಕೊಲ್ಯಾಪ್ಸ್ ಆಗಿದೆ.
ಅದು ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಅದು ಮುಂದಿನ ಅದೇನು ಅದು ಅವ್ರನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಪೂರ್ತಿ ಪ್ರಯತ್ನ ಮಾಡ್ತಾ ಇದೆ. Thank you.
ಅಲ್ಲ ಸರ್, ಅವರು ಇದ್ ಮಾಡ್ಬೇಕಾದ್ರೆ ಸೇಫ್ಟಿ ಮೆಜರ್ ಏನು ಇಟ್ಕೊಂಡಿರ್ಲಿಲ್ವಾ ಅನ್ನೋದು.
ಇಲ್ಲ, ಅದು ಫಸ್ಟ್ ಈಗ ನಮ್ಮ ಫಸ್ಟ್ ಪ್ರಯಾರಿಟಿ ಅದೇನು ಒಂದು ಅಲ್ಲಿ ವರ್ಕ್ ಮಾಡುವಂಥ ಒಂದು ಕಾರ್ಮಿಕ ಏನು ಸಿಗಾಕೊಂಡಿದ್ದಾನೆ ಅವನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಇರ್ತೇವೆ. ಇದು ಯಾವ ರೀತಿ ಆಕ್ಸಿಡೆಂಟ್ ಆಯ್ತು, ಇದರಲ್ಲಿ ಯಾರ್ಯಾರು ವೈಫಲ್ಯ ಇದೆ ಅನ್ನೋದು ಅವ್ರ ರಕ್ಷಣೆ ಆದ ನಂತರ ಖಂಡಿತವಾಗಿ ಮಾಡ್ತೇವೆ. ಅದರಲ್ಲೇ ನಮ್ಮ ಇಂಜಿನಿಯರ್ಸ್ ಆಗಲಿ, ನಮ್ಮ ಕಾಂಟ್ರಾಕ್ಟರ್ ಆಗಲಿ ಯಾವ್ದಾದ್ರು ಲೋಪದೋಷ ಇದ್ರೆ ಖಂಡಿತವಾಗಿ ಅದು ಕ್ರಮ ತಗೊಳ್ತೇವೆ.